ಒಮ್ಮೆ ಪ್ರಾಚೀನ ದೇಶದಲ್ಲಿ ಸಾಮ್ರಾಜ್ಯದ ಶಕ್ತಿವಂತ ರಾಜನು ಮತ್ತು ಬುದ್ಧಿವಂತ ರಾಣಿ ಇದ್ದರು. ರಾಜನು ಧೈರ್ಯಶಾಲಿಯಾಗಿದ್ದರೆ, ರಾಣಿಯು ಜಾಣಮತ್ತಿ, ಪ್ರಜ್ಞಾವಂತಳಾಗಿದ್ದಳು. ಆ ರಾಜ್ಯವು ಶಾಂತಿಯುತವಾಗಿತ್ತು ಮತ್ತು ಜನರು ಸುಖದ ಜೀವನವನ್ನು ನಡೆಸುತ್ತಿದ್ದರು. ಒಂದು ದಿನ, ಆ ರಾಜ್ಯದ ಮೇಲೆ ಶತ್ರುಸೇನೆ ದಾಳಿ ಮಾಡುವ ಯತ್ನ ಮಾಡಿತು. ರಾಜನು ತಕ್ಷಣವೇ ತನ್ನ ಸೇನೆಯನ್ನು ಮುನ್ನಡೆಸಿ ಯುದ್ಧವನ್ನು ಎದುರಿಸಿದನು. ಆದರೆ ಶತ್ರುಗಳು ಬಲವಂತರಾಗಿದ್ದರು. ರಾಣಿ ತನ್ನ ಬುದ್ಧಿಯೊಂದಿಗೆ ಶತ್ರುಗಳನ್ನು ಮಣಿಸುವ ಯೋಜನೆ ಆಲೋಚಿಸಿದಳು. ಅವಳು ಸೈನ್ಯದ ಸಾಮರ್ಥ್ಯವನ್ನು ಉತ್ತಮಗೊಳಿಸಲು ಮತ್ತು ಕೌಶಲ್ಯಗಳನ್ನು ಬಳಸಿ ಹೊಸ ತಂತ್ರಗಳನ್ನು ರೂಪಿಸಿತು. ರಾಜ ಮತ್ತು ರಾಣಿ ಒಟ್ಟಿಗೆ ಶತ್ರುಗಳಿಗೆ ವಿರೋಧವಾಗಿ ಯುದ್ಧಿಸಿದರು. ರಾಣಿಯ ಯೋಜನೆಗಳು ಯಶಸ್ವಿಯಾದವು ಮತ್ತು ಶತ್ರುಗಳು ಪರಾಜಿತರಾದರು. ಯುದ್ಧದ ನಂತರ, ಪ್ರಜೆಗಳು ರಾಣಿ ಮತ್ತು ರಾಜನ ತಂತ್ರಜ್ಞಾನವನ್ನು ಮೆಚ್ಚಿಕೊಂಡರು. ರಾಜ್ಯದಲ್ಲಿ ಮತ್ತೆ ಶಾಂತಿ ಮತ್ತು ಸಮೃದ್ಧಿ ನೆಲೆಸಿತು. ರಾಜನು ತನ್ನ ರಾಣಿಯ ಬುದ್ಧಿಯನ್ನು ಧೈರ್ಯವನ್ನು ಮೆಚ್ಚಿದನು. ಇದರ ನಂತರ, ರಾಜ ಮತ್ತು ರಾಣಿ ಒಂದೇ ಮನಸ್ಸಿನಿಂದ ರಾಜ್ಯವನ್ನು ನಡೆಸಿದರು. ಅವರ ನೆನಪುಗಳನ್ನು ಜನರು ದೀರ್ಘಕಾಲವೂ ಸ್ಮರಿಸುತ್ತಿದ್ದರು.